ನಾಡಿಗೆ ಮತ್ತು ಜಿಲ್ಲಾ ಆಡಳಿತಕ್ಕೆ ಕೊಟ್ಟದ್ದೇ ಆದರೆ ಅಧಿಕಾರಿ ವರ್ಗದವ್ರಿಗೂ ಕೂಡ ಸಂತೋಷ ಆಗುತ್ತೆ. ನಿಮ್ಮೆಲ್ಲರ ಸಹಕಾರವನ್ನು ಅವರು ಕೋರ್ತಾ ಇದ್ದಾರೆ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
Thank you. ಕಾನೂನು ಚೌಕಟ್ಟಲ್ಲಿ ಏನಿರಬೇಕು ಆ ರೀತಿಯಲ್ಲಿ ನಾವು ಗಣಪತಿ ಹಬ್ಬನ ಖುಷಿಯಾಗಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೂ ನಮ್ಮ ಪಟ್ಟಣ ಪಂಚಾಯತಿ ಚೀಫ್ ಆಫೀಸರ್ ಸಹ ಇಲ್ಲಿದ್ದಾರೆ. ಗಣಪತಿಯ ತಾಂಡೋಗಿ ಬಿಡಕ್ಕೆ ಏನೇ ವ್ಯವಸ್ಥೆ ಮಾಡಬೇಕು ಅದನ್ನೆಲ್ಲ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಲ್ಲಿ ಮಾಡ್ಕೊಡ್ತಾ ಇದ್ದಾರೆ. ರಾತ್ರಿ ಹೊತ್ತು ಹೋಗಿ ದಾರಿ ಹೋಗೋಕೆ ಲೈಟಿಂಗ್ ವ್ಯವಸ್ಥೆ ಎಲ್ಲ ತುಂಬಾ ಅಚ್ಚುಕಟ್ಟಾಗಿ ನಿರ್ವಹಿಸ್ತಿದ್ದಾರೆ. ಹಾಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಸಹ ಗಣಪತಿ ಬಿಟ್ಟು ಮನೆ ಬಂದು ಸೇರೋ ತನಕ ಅವ್ರ ಜೊತೆಗಿರ್ತಾರೆ. ಅವರು ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ತಿಳಿಸ್ತಾ, ಇವತ್ತಿನ ಸಭೆಗೆ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ.
ನಾನು ತಾಲೂಕು ಆಡಳಿತದ ಪರವಾಗಿ ತಮಗೆಲ್ಲ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಕಾರಣ ಇಷ್ಟೇ, ಬಹಳ ದಿನಗಳ ನಂತರ ಪ್ರಥಮ ಬಾರಿ ಅಜ್ಜಂಪುರದಲ್ಲಿ ಪಟ್ಟಣ ಪಂಚಾಯತಿ ಚುನಾವಣೆ ನಡೆಯಿತು. ಈ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ಯಾವುದೇ ಗೊಂದಲಗಳಿಲ್ಲದೆ, ಯಾವುದೇ ಗಲಭೆಗಳಿಲ್ಲದೆ ಬಹಳ ಶಾಂತಿಯುತವಾಗಿ ಚುನಾವಣೆ ನಡೀತು. ಅದಕ್ಕೆಲ್ಲ ಕಾರಣ ಅಂದ್ರೆ ತಮ್ಮಗಳ ಅಂತಂದ್ರೆ, ಅಜ್ಜಂಪುರದಲ್ಲಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಸ್ ಇವರೆಲ್ಲ ಜೊತೆ ಕೂತು ಕಾಫಿ ಟೀ ಕುಡಿತಾ ಇದ್ರು, ಜೊತೆ ಕೂತು ತಿಂಡಿ ತಿಂತಾ ಇದ್ರು. ಇಷ್ಟು ಸಲೀಸಾಗಿ ಎಲೆಕ್ಷನ್ ಮಾಡ್ಬೋದು ಅಂತ ಇದ್ರೆ ಇನ್ನು 10 ಎಲೆಕ್ಷನ್ ಮಾಡಿದ್ರೆ ನಮಗೇನು ಸಮಸ್ಯೆ ಆಗಲ್ಲ. ಯೂಶಲಿ ನಮ್ಮ ಡಿಪಾರ್ಟ್ಮೆಂಟ್ ಒಂದು ಮಾತೇನು ಅಂದ್ರೆ, ಒಂದು ಎಲೆಕ್ಷನ್ ಬಂದ್ರೆ BP ಶುಗರ್ಗೆ ಹತ್ರ ಆಗ್ತೀವಿ ಅಂತ ಒಂದು ಆಗುತ್ತೆ. ಈ ರೀತಿ ಇಷ್ಟು ಚೆನ್ನಾಗಿ ನಮಗೆ ಸಹಕಾರ ಸಿಕ್ಕರೆ ವರ್ಷ ನಾವು 10 ಚುನಾವಣೆ ಆದ್ರೂ ಮಾಡ್ಬೋದು, ನಮ್ಗಳಿಗೆ ಕಷ್ಟ ಆಗುತ್ತೆ ಅಷ್ಟೇ. ಸೊ ಇಷ್ಟು ಹೇಳ್ತಾ, ಈ ಹಿಂದೆ ಅಜ್ಜಂಪುರದಲ್ಲಿ ಯಾವುದೂ ಕೂಡ ಗಲಭೆಗಳಾಗಿಲ್ಲ. ಅಜ್ಜಂಪುರದ ಕೋಮು ಸೌಹಾರ್ದಕ್ಕೆ ಧಕ್ಕೆ ಬರ್ತಕ್ಕಂಥ ಯಾವುದೇ ಇನ್ಸಿಡೆಂಟ್ಗಳು ಇಲ್ಲ. ನಾನು ಈ ಹಿಂದೆ ಕೆಲಸ ಮಾಡಿದ್ದು ಚಿಕ್ಕಮಗಳೂರಲ್ಲಿ ಮಾಡಿದ್ದೆ. ನನಗೆ ಗಣಪತಿ ಹಬ್ಬ ಬಂದ್ರೆ ಬಹಳ ಹಿಂಸೆ ಆಗೋದು. ಯಾಕಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ PIR ಹಾಕೊಂಡು ತಗೊಂಡ್ಬರ್ತೀವಿ, 107 ಕೇಸ್ ಹಾಕೊಂಡು ತಗೊಂಡ್ಬರ್ತಾ ಇದ್ರು. ಸುಮಾರು 150 ಕೇಸ್. ನಮಗೆ ನಮ್ಮ ಡಿಪಾರ್ಟ್ಮೆಂಟ್ ಕೆಲಸ ಮಾಡೋದಕ್ಕೆ ಬಹಳ ಕಷ್ಟ.
ಗಣೇಶ ಏನು ಪ್ರತಿಷ್ಠಾಪನೆ ಮಾಡ್ತಾರಲ್ಲ, ಅದ್ರ ಪಕ್ಕದಲ್ಲೇ ಅವರು ಸಹಿತ ಅಲ್ಲೇ ಮೃತಪಡ್ತಾರೆ. ಅದು ಏನಾಗ್ಬಿಡುತ್ತೆ, ಈಗ ಇವಾಗ ನಿಮಗೆಲ್ಲ ಗೊತ್ತಿದೆ, ಸೋಷಿಯಲ್ ಮೀಡಿಯಾ ತುಂಬಾ ಪೀಕ್ ಆಗಿ ವರ್ಕ್ ಮಾಡ್ತಾ ಇದೆ. ಈಗ ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಸುಮಾರು ಒಂದು ವಾರದಿಂದ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಬರ್ತಾ ಇದೆ, ಜೆಸಿಕಾ ಅವರನ್ನ ಅವರ ಸಾಕಿದ ಒಂದು ತಿಮಿಂಗಲನೇ ನುಂಗಿ ಸಾಯಿಸ್ಬಿಟ್ರು ಅನ್ನೋದನ್ನ ನೀವೆಲ್ಲ ಕೇಳಿದ್ರಿ. ಬಟ್ ಇದು ಇನ್ನೊಂದು ನಿಮಗೆ ಅಬ್ಸರ್ವ್ ಮಾಡ್ಬೋದು, ಇದು ಫೇಕ್ ನ್ಯೂಸ್.
ಅದನ್ನ ಯಾವ ರೀತಿ ನಂಬಿದ್ವಿ ಅಂತಂದ್ರೂ ಸಹಿತ ನಾವು ಸಹಿತ ಅದನ್ನ ನಂಬಿ ಗೂಗಲ್ ಅಲ್ಲಿ ಸರ್ಚ್ ಮಾಡಿದಾಗ ನಮಗೆ ಗೊತ್ತಾಗುತ್ತೆ ಅದು ಫೇಕ್ ನ್ಯೂಸ್ ಅಂತ. ಎಲ್ಲರೂ ನೀವು ಸಹಿತ ಆ ಒಂದು ವಿಡಿಯೋ ಕ್ಲಿಪ್ ಅನ್ನ ನೋಡ್ಬೋದು. ಆ ಒಂದು ಸಂದರ್ಭದಲ್ಲಿ ಏನಾಗುತ್ತೆ, ಈ ರೀತಿ ಗಣೇಶನ ಒಂದು ಇದರಲ್ಲಿ ಈ ರೀತಿ ಒಂದು ಅಜಾಗರೂಕತೆ ಆಗಿದೆ, ರಾತ್ರಿ ಯಾರೋ ಒಂದಿಬ್ಬರನ್ನ ಏನು ತರಕಾರಿ ಮಾರಾಟ ಮಾಡೋದನ್ನ ಮರ್ಡರ್ ಮಾಡಿದ್ರೆ, ಇನ್ನೊಂದು ಮಾಡಿದ್ರೆ ಅಂತ ಊಹಾಪೋಹಗಳು ಸ್ಟಾರ್ಟ್ ಆಗ್ತವೆ. ಅಲ್ಲಿ ಇನ್ಸ್ಟಾಲ್ ಮಾಡಿರುವಂತ ಒಂದು CCTVನ ಅಬ್ಸರ್ವ್ ಮಾಡಿದಾಗ ಗೊತ್ತಾಗುತ್ತೆ, ಅಲ್ಲಿ ರಾತ್ರಿ ಅದೇನು ತರಕಾರಿನ ತಿನ್ಬೇಕಾದ್ರೆ ಅಲ್ಲಿ ಪಕ್ಕದ ಮಲಗಿದವ್ರನ್ನ ಮೇಲೆ ಕಾಲು ಎಲ್ಲ ಇಟ್ಟು ಆ ಒಂದು ಅಲ್ಲೇನಿಬ್ರು ಮಲಗಿದ್ರಲ್ಲ ಅವರು ಮೃತಪಟ್ಟಿದ್ದಾರೆ ಅಂತ ಗೊತ್ತಾಗುತ್ತೆ. ಏನು ದೊಡ್ಡ ಸಮಸ್ಯೆ ಏನು ಉದ್ಭವ ಆಗಿತ್ತಲ್ಲ, ಒಂದು CC camera ಅದೇನು ಬಹಳ ಏನು ಖರ್ಚಾಗಲ್ಲ. ಬಟ್ ನಾಳೆ ನಿಮಗೂ ಸಹಿತ ಅದು ಯುಟಿಲೈಸ್ ಅದನ್ನ ರೀಬಳಕೆ ಅಂದ್ರೆ ಪುನರ್ಬಳಕೆಯನ್ನ ಮಾಡೋಕ್ಕೆ ಅವಕಾಶ ಇದೆ. ಅದೊಂದು ಸದುಪಯೋಗನ ಪಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಇನ್ನೊಂದು ನಮ್ಮ ಅಜ್ಜಂಪುರದಲ್ಲಿ ಕಿರಣಮ್ಮ ಟೆಂಪಲ್ ಹತ್ರ ಇಡುವಂತ ಗಣೇಶ ಮತ್ತೆ ಹಿಂದೂ ಮಹಾಸಭಾ ಗಣಪತಿಯಲ್ಲಿ ತುಂಬಾ ಜನರು ಸಹಿತ ಬರ್ತಾರೆ. ಆ ಒಂದು ಸಂದರ್ಭದಲ್ಲಿ ಯಾವುದೇ ಬೆಂಕಿ ಅವಘಡಗಳು ಸಂಭವಿಸಬಾರದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ಬೆಂಕಿ ನಂದಿಸುವ ಕೆಲವೊಂದು ಸಲಕರಣೆಗಳಾಗಲಿ ಮರಳನ್ನಾಗಲಿ ಇಟ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದು ರಿಗಾರ್ಡಿಂಗ್ ಇನ್ಸ್ಟಾಲೇಷನ್ಗೆ ಸಂಬಂಧಪಟ್ಟಂಗಾದ್ರೆ ನಮಗೆ ನಂತರ ಘಟ್ಟ ಬರೋದು ಪ್ರೊಸೆಷನ್. ಈಗ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.